ವಾಣಿ ಮೇಡಮ್ ಅವರೇ, ನಟರಾಜ್ ಸರ್ ಅವರೇ ಹಾಗೂ ಅವರ ಶ್ರೀಮತಿ ಸುಜಾತಮ್ಮ ಅವರೇ, ವೇದಿಕೆಯ ಮುಂಭಾಗದಲ್ಲಿ ಇರುವಂತಹ ಎಲ್ಲ ಗಣ್ಯರೇ, ಚನ್ನಕೃಷ್ಣಪ್ಪ ಸರು ನನಗೆ ನಾನು ಸ್ಕೂಲಲ್ಲಿ ಓದುವಾಗ ನನಗೆ ಶಿಕ್ಷಕರಾಗಿದ್ರು. ಅವ್ರು ಹೇಗೆ ಕಾಣಿಸ್ತಾ ಇದ್ರು ಅಂತಂದ್ರೆ ಆಗ ಬಹಳ ಶಿಸ್ತು, ಬಹಳ ಕೋಪಿಷ್ಟ.
ಚಳವಳಿ ಆಶಯಗಳನ್ನ ತಮ್ಮ ಬದುಕಿನಲ್ಲಿ ಅಳವಡಿಸಿಕೊಂಡಂತಹ ಚನ್ನಕೃಷ್ಣಪ್ಪನವರು ಅಪ್ಪಟ ಬಾಬಾ ಸಾಹೇಬರ ಒಬ್ಬ ಅನುಯಾಯಿ ಮತ್ತೆ ಶೋಷಿತ ಸಮುದಾಯಗಳ ಬಗ್ಗೆ ಅತ್ಯಂತ ಕಾಳಜಿ ಉಳ್ಳಂತಹ ವ್ಯಕ್ತಿತ್ವ ಆಗಿತ್ತು ಅವರು. ದಲಿತ ಚಳವಳಿ ಕರ್ನಾಟಕದಲ್ಲಿ ಉಂಟು ಮಾಡಿದಂತಹ ಒಂದು ಪ್ರತಿರೋಧದ ಚಳವಳಿಯನ್ನ ಅನೇಕ ಕಾರ್ಯಕರ್ತರು ಇವತ್ತಿಗೂ ಕೂಡ ಅದನ್ನ ಮುನ್ನಡೆಸ್ತಾ ಇರುವಂತದ್ದನ್ನ ನಾವು ಈ ಸಂದರ್ಭದಲ್ಲಿ ಗಮನಿಸಬೇಕು. ಅಂತ ವ್ಯಕ್ತಿತ್ವಗಳಲ್ಲಿ ಒಬ್ರು ನಮ್ಮ ಚನ್ನಕೃಷ್ಣಪ್ಪನವರು. ವಿದ್ಯಾರ್ಥಿ ದಶೆಯಲ್ಲಿ ಅವರು ಕೋಲಾರದ ಅಂಬೇಡ್ಕರ್ ಹಾಸ್ಟೆಲಿನ ವಿದ್ಯಾರ್ಥಿಯಾಗಿ ಅವರು ಚಳವಳಿಯಲ್ಲಿ ಸಾಕಷ್ಟು ತಮ್ಮ ಹೆಜ್ಜೆ ಗುರುತುಗಳನ್ನ ಮೂಡಿಸಿದ್ದಾರೆ ಅವರು. ಇವತ್ತಿನ ಸಂದರ್ಭದಲ್ಲಿ ಒಬ್ಬ ಬದ್ಧತೆ ಇರುವಂತ, ಸೈದ್ಧಾಂತಿಕವಾಗಿ ಅತ್ಯಂತ ಗಟ್ಟಿತನ ಇರುವಂತ ಕಾರ್ಯಕರ್ತರು ಸಿಗುವಂತದ್ದು ಅಪರೂಪ. ಯಾಕಂದ್ರೆ ಬಾಬಾ ಸಾಹೇಬರು ಬೋಧಿಸಿದಂತ ವಿಚಾರಗಳನ್ನ ತಮ್ಮ ಬದುಕಿನಲ್ಲಿ ಅಳವಡಿಸಿಕೊಂಡವರ ಪ್ರಮಾಣ ಇವತ್ತು ತುಂಬಾ ಕಡಿಮೆ ಆಗ್ತಾ ಇರುವ ಸಂದರ್ಭದಲ್ಲಿ ಬಾಬಾ ಸಾಹೇಬರ ವಿಚಾರಧಾರೆಗಳನ್ನೇ ತಮ್ಮ ಜೀವನದ ಉಸಿರಾಗಿಸಿಕೊಂಡಂತವರ ಕಡಿಮೆ ಕ್ರಮೇಣ ಕ್ಷೀಣಿಸ್ತಾ ಇದೆ. ಸೊ ಅಂತ ವ್ಯಕ್ತಿತ್ವಗಳನ್ನ ಉಳಿಸ್ಕೊಳ್ಳುವ ಅಗತ್ಯ ಇವತ್ತು ಸಮಾಜಕ್ಕಿದೆ. ಹಾಗಾಗಿ ಅನಿರೀಕ್ಷಿತವಾಗಿ ಈ ತರದ ದುರ್ಘಟನೆಗಳಿಗೆ ಒಳಗಾದಂತ ಆ ಎ ಪಿ ಕೃಷ್ಣ ಚನ್ನಕೃಷ್ಣಪ್ಪನವರ ಒಂದು ಅವರ ಚಳವಳಿ, ಅವರ ಬದುಕು, ಅವರ ಹೋರಾಟ ಸದಾಕಾಲ ಕಾರ್ಯಕರ್ತರಿಗೆ ಸ್ಫೂರ್ತಿಯಾಗಲಿ ಮತ್ತು ರಾಜ್ಯ ಚಳ- ಚಳವಳಿಗಳಿಗೆ ಅವರು ಹೆಚ್ಚು ಅವರ ಚಿಂತನೆ ಮತ್ತು ಅವರ ಹೋರಾಟಗಳು ಮುನ್ನಡೆಸಲಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಆ ದುಃಖವನ್ನ ಬರುವ ಶಕ್ತಿಯನ್ನ ಆ ಕುಟುಂಬ ಅದನ್ನ ಸಹಿಸಿಕೊಳ್ಳಿ. ಇಡೀ ಚಳವಳಿಯ ಅನೇಕ ಕಾರ್ಯಕರ್ತರು, ಪದಾಧಿಕಾರಿಗಳು ಆ ಕುಟುಂಬದ ಒಂದು ಸಾಂತ್ವನವನ್ನ ಇವತ್ತು ಸಲ್ಲಿಸ್ತಾ ಇದ್ದೀವಿ ನಾವು. ಸಾವು ಎಲ್ಲರಿಗೂ ಅದು ಹೇಳಿ ಕೇಳಿ ಬರೋದಿಲ್ಲ. ಸೊ ಆದ್ರೆ ಬಂದಂತ ಸಂದರ್ಭದಲ್ಲಿ ನಮ್ಮ ಬದುಕು ಎಷ್ಟು ಶ್ರೇಷ್ಠ ಅನ್ನೋದನ್ನ ಅರ್ಥ ಮಾಡಿಕೊಂಡು ನಾವು ಆ ದಿಕ್ಕಿನಲ್ಲಿ ಕಾರ್ಯಪ್ರವೃತ್ತರಾಗಿರ್ಬೇಕು. ಆ ಹಿನ್ನೆಲೆಯಲ್ಲಿ ನಮ್ಗೆ ಚನ್ನಕೃಷ್ಣಪ್ಪ ಒಂದು ಮಾದರಿ ಕಾರ್ಯಕರ್ತರು ಆಗಿರ್ತಾರೆ ಅನ್ನುವಂಥ ಮಾತನ್ನ ಹೇಳಿ, ಆ ಆ ಇಡೀ ಕುಟುಂಬ ಆ ದುಃಖವನ್ನ ಸಹಿಸುವ ಶಕ್ತಿಯನ್ನ ಪಡ್ಕೊಳ್ಳಿ. ತಥಾಗತ ಭಗವಾನ್ ಬುದ್ಧರ ಅವರ ಆಶೀರ್ವಾದ, ಆರೈಕೆ ಬೋಧಿಸತ್ವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಆಶೀರ್ವಾದ ಆ ಕುಟುಂಬದ ಮೇಲೆ ಇರ್ಲಿ ಅಂತ ಹೇಳಿ ಆಶಿಸ್ತಾ, ಆ ಆ ಒಂದು ಕುಟುಂಬಕ್ಕೆ ನನ್ನ ಸಾಂತ್ವನವನ್ನ ಹೇಳೋದಕ್ಕೆ ಇಷ್ಟಪಡ್ತೇನೆ. ಜೈ ಭೀಮ್, ಜೈ ಭಾರತ್.